ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala.
ಕೊಡ್ತಾ ಇದ್ದಾರೆ. ಅದೇ ರೀತಿ ಸತ್ಯವತಿ ಅವರು. ವಿಕಸಿತ ಭಾರತ ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ವಸಾಹತು ಮನಸ್ಥಿತಿಯ
ವಸಾಹತು ಮನಸ್ಥಿತಿಯ ಹಾಕುತ್ತೇವೆ.
ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ.
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ.
ನಮ್ಮ ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ನಮ್ಮ ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ಪ್ರಜೆಗಳಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತೇವೆ.
ಪ್ರಜೆಗಳಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತೇವೆ.
ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ವಂದೇ ಮಾತರಂ, ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ.
ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ವಂದೇ ಮಾತರಂ. ಜೈ. ಜೈ. ಜೈ.
ಒಂದು
ನರೇ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇಡೀ ದೇಶದಲ್ಲಿ ವಿಕಸಿತ ಭಾರತದ ರಥ ಏನಿಲ್ಲಿ ಬಂದಿದೆ, ಇಲ್ಲಿ ಈ ತರ ಹತ್ತು ಸಾವಿರ ರಥ ಬಿಟ್ಟಿದ್ದಾರೆ. ಎಷ್ಟು ಸಾವಿರ? ಹತ್ತು ಸಾವಿರ ರಥ. ನೀವು ನೋಡಿದಿರಿ, ಇತ್ತೀಚೆಗೆ ಎಂ ಎಲ್ ಎ ಎಲೆಕ್ಷನ್ ಆಯ್ತು. ಎಲ್ಲಾರು ಬಂದು vote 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 vote, guarantee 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 ಅಂದ್ರು ಅಲ್ಲಮ್ಮ.
ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರು, ಇಪ್ಪತ್ನಾಲ್ಕು ಗಂಟೆನೂ ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು, ಎರಡ್ ಸಾವಿರ ರೂಪಾಯಿ ಕಾಸು ಹಾಕ್ತೀನಿ ಅಂತ ಹೇಳಿದ್ರು. ಯಾರ್ಯಾರ ಮಕ್ಕಳು ಓದಿರೋರು ಕೆಲ್ಸಕ್ಕೆ ಹೋಗಲ್ಲ ಅವರನ್ನ ಮೂರ್ ಸಾವಿರ ಕಾಸು ಕೊಡ್ತೀನಿ ಅಂತ ಹೇಳಿದ್ರು. ಡಬ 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 ಅಂತ ಬಿದ್ದೋದು ಅಲ್ವಾ, ಫುಲ್ ಬಿದ್ದೋದು. ಓಟ್ ಹಾಕಿದ್ರು. ನರೇಂದ್ರ ಮೋದಿ ಅವರು ಐದ್ ಕೆಜಿ ಅಕ್ಕಿ ಕೊಟ್ರೆ ಇಲ್ಲಿ ಎರಡು ಕೆಜಿ ಅಕ್ಕಿ ಹೊಡ್ಕೊಂಡು ಮೂರ್ ಕೆಜಿ ಕೊಡ್ತಾರೆ. ಎಷ್ಟು ಕೊಡ್ತಾರೆ? ಮೂರ್ ಕೆಜಿ. ಎರಡ್ ಕೆಜಿ ರಾಗಿ ಕೊಡ್ತಾರೆ. ಅದರಲ್ಲಿ ಸಾವಿರ ಗ್ರಾಮ ಪಂಚಾಯತಿಗಳಿಗೆ ಈ ತರ ರಥ ಹೋಗಿದೆ. ಏನಕ್ಕೆ ಹೋಗಿದೆ ಅಂದ್ರೆ, ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ನೀವು ಎರಡು ಬಾರಿ ಓಟ್ ಹಾಕಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ದೀರಿ. ಹತ್ತು ವರ್ಷ ಹತ್ತು ವರ್ಷದಲ್ಲಿ ಜನಗಳಿಗೆ ಏನೇನು ಯೋಜನೆಗಳನ್ನ ಕೊಟ್ಟಿದ್ದಾರೆ, ಏನೇನು ಯೋಜನೆಗಳಿದೆ, ಯಾವ ರೀತಿ ಅದನ್ನ ನಾವು ಫಲಾನುಭವಿಗಳಾಗ್ಬೇಕು. ಒಂದ್ ವೇಳೆ ಓದು ಬರಹ ಗೊತ್ತಿಲ್ಲ ಅಂದ್ರೆ ಅದನ್ನ ನಾವೆಲ್ಲ ಸೇರಿ ಪಂಚಾಯತಿ ಚೇರ್ಮನ್ರು ನರೇಂದ್ರ ಮೋದಿಜಿಯವರು ತಂದೆ ಟೀ ಅಂಗಡಿ ಇಟ್ಕೊಂಡಿದ್ರು ರೈಲ್ವೆ ಸ್ಟೇಷನ್ ಅಲ್ಲಿ. ಗೊತ್ತಾ ನಿಂಕೋ? ಕನ್ನಡನ ತೆಲುಗ? ಕ್ಲೀನಾಗವ್ರ ಸಾವ್ಕಾರ್ರ ಇವ್ರು ಯಾರು ಅಡ್ಮಿಟ್ ಮಾಡಕ್ ಬಂದವ್ರೆ, ಅವ್ರೇನಾರು ಒಂದ್ ಲಕ್ಷ ಎರಡ್ ಲಕ್ಷ ಬಿಲ್ ಕಟ್ಟಕ್ಕ ಆ ಕೆಪಾಸಿಟಿ ಇದೆಯಾ, ಈ ತರ ನೋಡ್ತಾ ಇದ್ರು. ಒಂದ್ ವೇಳೆ ಬಡವ್ರು ಯಾರಾದ್ರೂ ಕರ್ಕೊಂಡು ಹೋದ್ರೆ ಏ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಿ ಅಂತ ಕಳಿಸ್ತಾ ಇದ್ರು. ಎಷ್ಟೋ ಜನ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಸೇರಿಸಿ ಅವ್ರದ್ದಿರ್ತಕ್ಕಂತ ಒಡವೆಗಳು ಇನ್ನೊಂದು ಮತ್ತೊಂದು ಅವು ಇವು ಎಲ್ಲ ಕಳ್ಕೊಂಡು, ಆಸ್ತಿ ಅವು ಇವು ಎಲ್ಲ ಕಳ್ಕೊಂಡು ಪೇಷಂಟ್ ನ ಹಾಸ್ಪಿಟಲ್ ನೋಡಿಸಿ ಲಾಸ್ಟ್ಗೆ ಕರ್ಕೊಂಡ್ ಬಂದಿರ್ತಕ್ಕಂಥದ್ದು ಉಂಟು. ಎಷ್ಟೋ ಜನ ಹಾಸ್ಪಿಟಲ್ ಸೇರಿಸಿ ಒಬ್ಬರನ್ನ ಹಾಸ್ಪಿಟಲ್ ಕಾವಲಿಕ್ಕಿ ಇನ್ನೊಬ್ರು ಊರಲ್ಲಿ ಬಂದು ಅವ್ರ ಹತ್ರ ಇವ್ರ ಹತ್ರ ನಮ್ಮ ಅಪ್ಪನ ಅಡ್ಮಿಟ್ ಮಾಡಿದ್ದೀನಿ ಕಾಸು ಕೊಡು, ನಮ್ಮ ಅಮ್ಮನ ಅಡ್ಮಿಟ್ ಮಾಡಿದ್ದೀನಿ ಕಾಸು ಕೊಡು ಸಾಲ ಅಂತ ಕೇಳಿರೋದು ಉಂಟು. ಅವ್ರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಆಯುಷ್ಮಾನ್ ಭಾರತ್ ಕಾರ್ಡ್ ಅಂತ ಕೊಟ್ರು. ಎಷ್ಟು ಜನ ರಿಜಿಸ್ಟ್ರೇಷನ್ ಮಾಡಿದ್ರು ಇವತ್ತು? ಹಾ, ನನಕ್ ನೋಡ್ಸಕ್ ಮಾತ್ರ ಅಲ್ಲ, ಯಾರ್ಯಾರ ಹತ್ರ ಆಯುಷ್ಮಾನ್ ಭಾರತ್ ಕಾರ್ಡ್ ಐತೆ ಕೈ ಎತ್ರಿ ನೋಡೋಣ. ಇನ್ನು ಉಳಿದವ್ರದೆಲ್ಲ ಮಾಡಿಸ್ಬೇಕು. ಅರ್ಥ ಆಯ್ತೇನಪ್ಪ? ಇಲ್ಲಿ ಶೋ ಕೊಡಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ನಿಮ್ಮನ್ನಾಗ್ಲಿ ನಾವಾಗ್ಲಿ ಬಂದಿಲ್ಲ. ನರೇಂದ್ರ ಮೋದಿಯವರು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಇಲ್ಲಿ ಕಳ್ಸಿದಾರಂದ್ರೆ ಯಾರ್ಯಾರ ಆಯುಷ್ಮಾನ್ ಭಾರತ್ ಕಾರ್ಡ್ ಇಲ್ಲ, ಉಜ್ವಲ ಯೋಜನೆ ಇದೆಯಲ್ಲಿ ಎಲ್ಲ ಗ್ಯಾಸ್ ಇಲ್ಲ, ನಿಮ್ಮ Aadhaar card, ration card, voter I D, bank passbook ಎರಡು ಫೋಟೋ ಕೊಟ್ರೆ ಮೊದಲನೇ ಸಲ ಗ್ಯಾಸು ಫ್ರೀ ಆಗಿ ಕೊಡ್ತಾರೆ, ದುಡ್ಡು ಕಟ್ಟಂಗಿಲ್ಲ.
ಎರಡನೇ ಸಲಿಯಿಂದ ಆರ್ನೂರ ಹತ್ತು ರೂಪಾಯಿ ಕಟ್ಟಬೇಕು. ಇವರು ಹತ್ತು ನಿಮಿಷ ಸಾಕು, ನಿಮ್ದು ಆಧಾರ್ ಕಾರ್ಡ್ ಕೊಟ್ರೆ ಅಲ್ಲಿ ಇದ್ ಮಾಡಿಸಿ ನಿಮ್ದು ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಬಿಡ್ತಾರೆ. ಆಯುಷ್ಮಾನ್ ಭಾರತ್ ಕಾರ್ಡ್ ನಿಮ್ಮ ಹತ್ರ ಜೋಪಲ್ಲಿದ್ರೆ ಐದು ಲಕ್ಷ ರೂಪಾಯಿ ಕಾಸೈತೆ ನಿಮ್ಮ ಹತ್ರ ಅಂತ ಲೆಕ್ಕ. ಖರ್ಚು ಮಾಡೋ ಕಾಸಲ್ಲ ಅದು. ನಮ್ಮ ಮನೆಗಳವ್ರಿಗೆ ಯಾರಿಗಾದ್ರೂ ಮೈಗೂ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಆ ಕಾರ್ಡಲ್ಲಿ ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಅರ್ಥ ಆಯ್ತಲ್ಲ? ಮಾಡಿಸ್ಕೊಡ್ಬೇಕು. ಏನಮ್ಮ, ನೀವು ಬಂದು ಇಲ್ಲಿ ಏನಿದ್ದೀರಿ, ಅವ್ರಿಗೆ ನೀವು ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ರೆ ಮಾತ್ರ ಒಳ್ಳೆ ಅಧಿಕಾರಿಗಳು, ಇಲ್ಲಾಂದ್ರೆ ಬಲೆ ಕೆಟ್ಟವ್ರು ನೀವು. ಅದಕ್ಕೋಸ್ಕರ ಯಾರ್ಯಾರು ಇದಾರೆ ಅವ್ರಿಗೆಲ್ಲರ್ಕೂ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರುಗಳು, ನರ್ಸ್ಗಳು ಇವರೆಲ್ಲರನ್ನು ಮಾಡಿಸ್ಕೊಟ್ರೆ ಆ ಒಂದೇ ಒಂದು ಕಾರ್ಡ್ ಇದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಮೈಗೂ ಸರಿಯಿಲ್ಲ ಅಂದ್ರೂ, ಒಂದು ಗಂಟೆಗೆ ಮೈಗೂ ಸರಿಯಿಲ್ಲ ಅಂದ್ರೂ ನನ್ನ ಹತ್ರ ಆಯುಷ್ಮಾನ್ ಭಾರತ್ ಕಾರ್ಡ್ ಐತೆ ಅಂತ ಹೇಳ್ಬಿಟ್ಟು ಹೇಳಿ ತಗೊಂಡೋಗಿ ಮಾಡಿಸ್ಕೊಡ್ರಿ. ಹಾಸ್ಪಿಟ್ಲ್ ನೋಡಿಸ್ಬೋದು, ಧೈರ್ಯವಾಗಿ ನೋಡಿಸ್ಬೋದು. ನರೇಂದ್ರ ಮೋದಿ ಇರ್ರಿ ಇರ್ರಮ್ಮ. ಆಮೇಲೆ ಅವಾಗ ಏನ್ ಮಾಡ್ತಾರಂದ್ರೆ, ನೀವು ಮಕ್ಕಳಿಗೆ ಏನ್ ನೋಡ್ತೀರಿ, ನಿಮ್ಗೆ ಏನ್ ನೋಡ್ಸ್ಕೊಂತೀರಿ, ನೀವು ಕಂಡು ನೋಡ್ಸ್ಕೊಂಡಿರ್ತಕ್ಕಂಥ ದುಡ್ಡು ನರೇಂದ್ರ ಮೋದಿಜಿ ಅವರು ಕಟ್ತಾರೆ ನಿಮ್ಮೆಲ್ಲಾರ್ದು ಬಿಲ್ಲು. ಕರೋನಾ ಟೈಮಲ್ಲಿ ಅಷ್ಟೇ, ಎಷ್ಟೊಂದ್ ಜನ ಸಂಭ್ರಮ ಹಾಸ್ಪಿಟ್ಲು, ಜಾಲಪ್ಪ ಹಾಸ್ಪಿಟ್ಲ್ ಅಲ್ಲೆಲ್ಲ ಕರೋನಾಗ ಅಡ್ಮಿಟ್ ಆದ್ರಲ್ಲ, ನಿಮ್ಮನ್ನ ಅಡ್ಮಿಟ್ ಮಾಡ್ಕೊಂಡು ದುಡ್ಡು ಮಾತ್ರ ನರೇಂದ್ರ ಮೋದಿಜಿ ಅವರು ಕಟ್ತಿರೋದು. ಅದಾದ್ಮೇಲೆ ಕರೋನಾ ಬಂದಾಗ ನೋಡಿದಿರಿ, ರೂಪಮ್ಮನ್ಕೂ ಕರೋನಾ ಇಂಜೆಕ್ಷನ್ ಫ್ರೀ, ನನ್ಕೂನು ಫ್ರೀ, ಕೆ ಎಚ್ ಮುನಿಯಪ್ಪನ್ಗೂ ಫ್ರೀ, ಸಿದ್ದರಾಮಯ್ಯನ್ಗೂ ఫ్రీ, రాహుల్ గాంధీకు ఫ్రీ కదా ప్రకాష్, నీకు ఫ్రీ, అందరికీ ఫ్రీ. కుంకుమ ఐదు వేలు పదివేలు తీసుకుంటా ఉండ్రి. నరేంద్ర మోదీ వాళ్ళు యోచన చేసిరి, ఏమి అమెరికా, జపాన్, రష్యాలంతా ఐదు ఐదు వేలు తీసుకుంటా ఉన్నారు, మేము ఒక్కొక్క వేలు అంటే ఎట్లా ఏమైతుంది మా జనాలు అని యోచన చేసిరి. మా జనాలు ముక్కాలు భాగం జన్మ కాసులు ఇచ్చి ఓట్లు ఇది ఇంజక్షన్ వేసుకో వేయించుకున్నాకి పోయలేదు, అందరికీ కరోనా వచ్చేస్తుంది, ఇంట్లో అందరూ తొందర అవుతుంది, చాలా మంది చచ్చిపోతారు అనేసి యోచన చేసి నరేంద్ర మోదీజీ వాళ్ళు మా దేశంలో ఉన్న నూట నలభై కోట్ల జనాలకి ఫ్రీగా కరోనా ఇంజక్షన్ వచ్చిండేది. ఈ ఒక్కొక్కరికి రెండు రెండు మా ఆవులకి తాతలకంతా ఇంకొక బూస్టర్, మా బిడ్లు ఎస్ఎల్సి పియూసీ చదువుతా ఉండే వాళ్ళకంతా ఒక్కొక్క ఇంజక్షన్ ఇదంతా ఇచ్చిరి. ఎవరిచ్చిందే? ఎవరిచ్చిందే? రూపమ్మ కాదు, ఎవరిచ్చిందే? నరేంద్ర మోదీ వాళ్ళు ఇచ్చింది. నరేంద్ర మోదీ వాళ్ళు ఇచ్చిరి. ఆవిడకే మీరంతా కరోనా లాక్డౌన్, బస్సులు లేదు, మార్కెట్ లేదు, పండిండే పంటలంతా అక్కడే దీంట్లోనే ఉంది. ఏమే పండింటే నువ్వు మార్కెట్ తీసుకొని పోయి వేసెక్కి బస్సులు లేదు, రైలు లేదు, అంతా ఇది బంద్, లాక్డౌన్. ఎక్కడైనా కేజీఎఫ్ పోదాం అనుకోతే అక్కడ పోలీసు వాళ్ళు కాసుకొని అట్లే కాడీలు పట్టుకుంటారు. ఏ ఎట్లా పోతావు అనేసి. మాస్క్ లేక నలుగురుంటే నలభై కేజీలు, ఐదుగురుంటే యాభై కేజీలు, ముప్పై రెండు నెలలు ఫ్రీగా బియ్యం ఎవరు? ఎవరు? సరిగా చెప్పాల, ఎవరు? నరేంద్ర మోదీ. రూపం కాదిచ్చింది. ఆ?